ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಯನ್ನು ಬಂಧಿಸಿ ಗಡಿಪಾರು ಮಾಡುವಂತೆ ಮಾಲೂರಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ. ಸಮಿತಿಯ ಸಂಚಾಲಕ ಎಸ್ಎಂ ವೆಂಕಟೇಶ್, ಗಣರಾಜ್ಯ ಸರ್ಕಾರಕ್ಕೆ ಲೋಕಸಭಾ ಚುನಾವಣೆ ಬಂತೆಂದರೆ ಸಾಕು, ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ನೀಡುವುದು ಸಾಮಾನ್ಯ ಎಂಬಂತಾಗಿದೆ. ಅನಂತ್ ಕುಮಾರ್ ಹೆಗಡೆ ಹೇಳಿಕೆ ನೀಡಿದಂತೆಲ್ಲ ಬಿಜೆಪಿ ನಾಯಕರು ಈ ಹೇಳಿಕೆ ಸರಿಯಲ್ಲ, ನಮ್ಮ ಪಕ್ಷಕ್ಕೂ ಅದಕ್ಕೂ ಸಂಬಂಧವಿಲ್ಲ ಎಂದು ಹೇಳಿ ಸುಮ್ಮನಾಗುತ್ತಾರೆ. ಬಿಜೆಪಿಯ ಈ ನಡೆ ಜನರಲ್ಲಿ ಸಾಕಷ್ಟು ಅನುಮಾನಗಳನ್ನು ಸೃಷ್ಟಿಸಿದೆ. ಅನಂತ್ ಕುಮಾರ್ ಒಂದೆಡೆಯಿಂದ ಚಿವುಟುವುದು, ಇನ್ನೊಂದೆಡೆ ಸಂತೈಸುವುದು ಬಿಜೆಪಿಯ ಒಳ ಅಜೆಂಡಾ ಎಂದು ಸಾರ್ವಜನಿಕರಿಗೆ ಅಭಿಪ್ರಾಯ ವ್ಯಕ್ತವಾಗಿದೆ. ಸಂವಿಧಾನವನ್ನೇ ಬದಲಿಸುತ್ತೇವೆ ಅಂತ ಹೇಳಿಕೆ ನೀಡಿದಾಗಲೂ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಬಿಜೆಪಿ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಈ ಬಾರಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಸಂವಿಧಾನವನ್ನು ತಿದ್ದುಪಡಿ ಮಾಡುತ್ತೇವೆ ಅಂತ ಹೇಳಿಕೆ ನೀಡಿದ್ದಾರೆ. ಈ ಬಾರಿಯೂ ಇನ್ನೂ ಕ್ರಮ ಕೈಗೊಂಡಿಲ್ಲ. ಮೌನಂ ಸಮ್ಮತಿ ಲಕ್ಷಣಂ ಎನ್ನುವಂತೆ ಬಿಜೆಪಿ ನಡೆದುಕೊಳ್ಳುತ್ತದೆ. ಮೇಲ್ನೋಟಕ್ಕೆ ಸಂವಿಧಾನದ ಪರವಾಗಿರುವುದಾಗಿ ತೋರಿಸಿಕೊಳ್ಳುತ್ತದೆ. ಆದರೆ ಬಿಜೆಪಿಯ ಒಳ ಅಜೆಂಡಾ ಸಂವಿಧಾನದ ವಿರುದ್ಧವಾಗಿದೆ ಎನ್ನುವ ಅಭಿಪ್ರಾಯಗಳು ಕೇಳಿ ಬರುತ್ತಿದೆ. ರಾಜ್ಯ ಸರ್ಕಾರ ಹಾಗೂ ಬಿಜೆಪಿ ಈ ಬಾರಿ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಕ್ರಮ ಕೈಗೊಂಡು ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಮಾಲೂರು ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅವರು ಕೋಲಾರ ಜಿಲ್ಲೆ ಉಸ್ತುವಾರಿ ಸಚಿವರಾದ ಮಾನ್ಯ ಬೈರತಿ ಸುರೇಶ್ ಅವರು ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸಿ ಮನವಿ ನೀಡಿದರು. ಈ ಸಮಯದಲ್ಲಿ ಸಂಘಟಕರಾದ Chavanahalli V G D N Narayanaswamy, Tirumalesh, Shamanna, H Y Venkateshappa Naidu, S M Murali, Raju, Vardhapura Narayanaswamy ಮತ್ತಿತರರು ಇದ್ದರು. ವರದಿ ಡಿ ನಾರಾಯಣಸ್ವಾಮಿ, ಮಾಲೂರು.
ಸಹ ಇದ್ದಾರೆ.
ಉತ್ತರ ಕ- ಕನ್ನಡ ಜಿಲ್ಲೆಯ ಸಂಸದರು ಒಬ್ಬ ವಿಕೃತಿಯನ್ನ ಮೆರೀತಾ ಇದ್ದಾನೆ.
ಹಿರಿಯರು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ತಾಯಂದಿರು ಸೇರಿದ್ದಾರೆ.
ಒಂದಲ್ಲ ಒಂದು ಬಾರಿ ಸಂವಿಧಾನವನ್ನ ಬದಲಾಯಿಸಕ್ಕೆ ನಾವು ಬಂದಿದ್ದೀವಿ, ಸಂವಿಧಾನ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನ ಬರೆದಿರ್ತಕ್ಕಂಥದ್ದು ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಅಂತೇಳಿ ವಿನಾಕಾರಣ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಸಂವಿಧಾನವನ್ನು ತೇಜೋವಧೆ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಅವಮಾನಿಸ್ತಾ ಇದ್ದಾನೆ.
ನೀವು ನೋಡಿರ್ಬೋದು, ಈ ರಾಜ್ಯದಲ್ಲಿ ಹಲವಾರು ಜನ ಮುಖ್ಯಮಂತ್ರಿಗಳಾದ್ರು. ಕಾಂಗ್ರೆಸ್ ಪಕ್ಷದಿಂದ ದೇವರಾಜರವರಾದ್ರು,
ದಯವಿಟ್ಟು ನೀವು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮತ್ತು ಗೃಹ ಸಚಿವರ ಹತ್ರ ಮಾತಾಡಿ ಸರ್ಕಾರ ಅವರ ಮೇಲೆ ಸುಮೋಟೋ ಕೇಸನ್ನ ದಾಖಲಿಸಬೇಕು, ಅವರನ್ನು ಈ ಕೂಡಲೇ ಬಂಧಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಮ್ಮಲ್ಲಿ ಒತ್ತಾಯಿಸ್ತಾ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ವಿ.
ನಿಜಲಿಂಗಪ್ಪನವರಾದ್ರು, ವೀರೇಂದ್ರ ಪಾಟೀಲ್ರವರಾದ್ರು. ಅದೇ ರೀತಿ ನಮ್ಮ ರಾಜ್ಯದ ಮೊದಲನೇ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ ಸಿ ರೆಡ್ಡಿಗಳು ಸಹ ಬೇರೆ ಪಕ್ಷದಿಂದಲೂ ಸಹ ನಾವು ನೋಡಿರ್ಬೋದು, ದೇವೇಗೌಡರು ಆದ್ರು, ರಾಮಕೃಷ್ಣ ಹೆಗಡೆಯವರಾದ್ರು, ಯಡಿಯೂರಪ್ಪನವರಾದ್ರು, ಬೊಮ್ಮಾಯಿಯವರಾದ್ರು. ಯಾರಾದ್ರೂ ಒಂದು ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಕೇವಲ ಒಂಬತ್ತು ತಿಂಗಳಲ್ಲಿ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ,
ಯಾಕೆ ಈ ರೀತಿ ಚರ್ಚೆಗಳು ಮುಖ್ಯಮಂತ್ರಿ ಇಲ್ಲ, ಅದನ್ನ ವಿಶೇಷವಾಗಿ ಆ ಮಾಹಿತಿಯನ್ನು ಪಡ್ಕೊಂಡು ಯಾರು ಅವ್ರಿಗೆ ಕಳಿಸ್ಲಿಕ್ಕೆ ಅವಕಾಶವನ್ನು.
ಅನಂತ್ ಕುಮಾರ್ ಹೆಗಡೆ ಕೇಳಿ ಬಂಧಿಸಿ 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 ಬಂಧಿಸಿ, ಬಂಧಿಸಿ.
ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮೆಲ್ಲರೂ ಭಾರಿ ಸ್ವಾಭಿಮಾನದಿಂದ ಕಾಣ್ತಾ ಸ್ವಾಭಿಮಾನದಿಂದ ಬದುಕೋದಿಲ್ಲ.
ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಸನ್ಮಾನ್ಯ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರ- ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳು ಆಗಿರ್ತಕ್ಕಂಥ ಬೈರತಿ ಸುರೇಶ್ ರವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಸರ್ಕಸ್ಗಳು ಏನಾದ್ರು ಹೇಳ್ಕೊಳ್ಳೋದಿಲ್ಲ. ಅವರಾಗಿ ಅವರೇ ಓಡಾಡೋದಕ್ಕೆ ಒಂದು ಅವಕಾಶವನ್ನು ಪಡ್ಕೊಳ್ತಾ ಇರ್ತಾರೆ.
ಏನಪ್ಪಾ ಅಂದ್ರೆ, ಇವತ್ತು ಇಡೀ ದೇಶ ನಡೀತಾ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೂಲಕ ಅಂತೇಳಿ ವೇದಿಕೆಗಳ ಮೇಲೆ ಪುಂಖಾನುಪುಂಖವಾಗಿ ಆ, ಹೇಳ್ತಕ್ಕಂಥ ಒಂದು ಜನಪ್ರತಿನಿಧಿಗಳು ಒಂದು ಕಡೆ ಆದ್ರೆ, ಈ ಒಂದು ಒಬ್ಬ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕಿಡಿಗೇಡಿ ಉಟ್ಕೊಂಡಿದ್ದಾರೆ.
ಅವ್ರನ್ನೆಲ್ಲ ನೋಡಿ, ಆ ಸರ್ಕಸ್ಗಳನ್ನ ನೋಡಿ ಪ್ರತಿ ಒಂದು ದಿವಸ ಅವ್ರ ತಲೆಯಲ್ಲಿರ್ತಕ್ಕಂಥದ್ದು ಜನರಲ್ಲಿ ಒಂದು ಸಮಾನತೆ ಬರಬೇಕು, ಕೆಳಗಡೆ ಮೇಲ್ಗಡೆ ಅಂತಿರ್ಬಾರ್ದು, ಕೀಳು ಮೇಲು ಅಂತಿರ್ಬಾರ್ದು, ಒಂದು ಸಮಾನತೆ ಅವ್ರು ಬರಬೇಕು, ಪ್ರತಿಯೊಬ್ಬರಿಗೂ ಒಂದು ಆರ್ಥಿಕ ಶಕ್ತಿ ಇರಬೇಕು ಅಂತ ಹೇಳಿ ಈ ಜನಗಳಿಗೆ ಯಾವ ರೀತಿ ಹೊರಗಡೆ ದೇಶದಲ್ಲಿ ಯೂನಿವರ್ಸಲ್
ಉತ್ತರ ಕನ್ನಡ ಜಿಲ್ಲೆಯ ಸಂಸದನಾಗಿರ್ತಕ್ಕಂಥ ಹುಚ್ಚ, ಅರೆ ಹುಚ್ಚ ಆಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ವಿಚಾರವಾಗಿ ನಾವು ಬಂದಿರತಕ್ಕಂಥದ್ದೇ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ, ಮತ್ತೆ ನಾನೂರುಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆಳ ಗಳಿಸಿದ್ರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಮತ್ತು ಸಂವಿಧಾನಕ್ಕೆ ಅವಮಾನಿಸಿರ್ತಕ್ಕಂಥ ಕಿಡಿಗೇಡಿ ಆ, ಅನಂತಕುಮಾರ್ ಹೆಗಡೆ ಅವರನ್ನ ಈ ಕೂಡಲೇ ಸುಮೋಟೋ ಕೇಸನ್ನ ದಾಖಲಿಸಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಒತ್ತಾಯಿಸಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಎಕನಾಮಿಕ್ ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ರೀತಿ ಇಲ್ಲೂ ಸಹ ನಮ್ಮ ದೇಶದಲ್ಲೂ ಸಹ ನಮ್ಮ ರಾಜ್ಯದಲ್ಲೂ ಸಹ ಅವ್ರ ಕೈಲಿ ತಿನ್ನಲಿಕ್ಕೆ ಒಂದು ಅಡಿಷನಲ್ ಇನ್ಕಮ್ ಐದರಿಂದ ಆರು ಸಾವಿರ ರೂಪಾಯಿ ಸಿಕ್ಕಿದ್ರೆ ಅವ್ರಿಗೆ ಆರ್ಥಿಕವಾಗಿ ಒಂದು ಶಕ್ತಿ ಸಿಗ್ತದೆ ಅಂತ ಹೇಳ್ಬಿಟ್ಟು ತಂದಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ಬೋದು.
ಈ ಒಂದು ಒಂದು ವೇಳೆ ಅವರ ಮೇಲೆ ಕೇಸು ದಾಖಲಿಸದೆ ಹೋದ್ರೆ, ಅವರನ್ನು ಅರೆಸ್ಟ್ ಮಾಡದೆ ಹೋದ್ರೆ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೂ ಸಹ ನಾವು ಸರಿಯಾದ ಪಾಠವನ್ನು ಕಲಿಸಲಿಕ್ಕೆ ನಾವು ಸಿದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೂ ಸಹ ನಾವು ಇಷ್ಟಪಡ್ತಾ ಇದ್ದೀವಿ.
ಮತ್ತೆ ನಾವು ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ರಾಜ್ಯದಲ್ಲಿ ಇರ್ತಕ್ಕಂಥ.
ಅನಂತ್ ಕುಮಾರ್ ಹೆಗ್ಡೆ.